ಇವತ್ತಿನ ವಿಚಾರ ಏನು ಅಂತಂದ್ರೆ, ನಮ್ಮ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯನ್ನ ಖಂಡಿಸ್ಬೇಕು, ಇದು ಇಲ್ಲಿಗೆ ನಿಲ್ಬೇಕು, ಇದನ್ನ ಹಿಂಗೆ ಮುಂದುವರಿಬಾರ್ದು ಅನ್ನೋ ಒಂದು ಉದ್ದೇಶದ ಮೇರೆಗೆ ನಾವು ಇವತ್ತು ಮಾತಾಡ್ಲಿಕ್ಕೆ ಇಷ್ಟಪಡ್ತಿದೀವಿ. ಈ ಸೌಜನ್ಯ ಅನ್ನೋ ಹುಡುಗಿ ಒಬ್ಳೇ ಅಲ್ಲ, ಹಲವಾರು ರೀತಿಯಲ್ಲಿ ಹಲವಾರು ಕಡೆ ಹಲವಾರು ಹೆಣ್ಣು ಮಕ್ಕಳ ಮೇಲೆ ಅನೇಕ ರೀತಿಯಲ್ಲಿ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಮಾನಸಿಕ ಹಿಂಸೆಗಳೆಲ್ಲ ನಡೀತಿದೆ. ಇದನ್ನೆಲ್ಲ ನಮ್ಮ ಸಮಾಜ ಎಲ್ಲಿ ನೋಡ್ತಾ ಇದೆ, ಏನ್ ಮಾಡ್ಕೊಂಡಿದೆ, ಇದನ್ನೆಲ್ಲ ಆಗಕ್ಕೆ ಯಾಕೆ ಹಿಂಗೆ ಬಿಡ್ತಾ ಇದೆ, ಇದನ್ನೆಲ್ಲ ಒಂದ್ ಸ್ವಲ್ಪ ಸರ್ಕಾರದವರು ಗಮನ ಹರಿಸ್ಬೇಕು. ಅದು ಅಲ್ಲದೆ ನಮ್ಮ ಜನಗಳಿಗೆ ಇದ್ರ ಬಗ್ಗೆ ಅವಗಾಹನೆ ಇರ್ಬೇಕು. ನಮ್ಮನೆ ಹೆಣ್ಮಗಳು, ನಮ್ಮನೆ ಹೆಣ್ಮಗಳಿಗೆ ಅನ್ಯಾಯ ಆದ್ರೆ ಹಿಂಗಿರತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಮ್ಮ ಹಿರಿಯರಾಗ್ಲಿ, ನಮ್ಮ ಮನೆಗಳ ಎಲ್ಲರೂ ಸಹ ಈ ಹೆಣ್ಮಕ್ಳಿಗೆ ಈ ರೀತಿ ದೌರ್ಜನ್ಯ ಆಗ್ಬಾರ್ದು, ಆಗ್ಲಿಕ್ಕೆ ಬಿಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಹೆಣ್ಮಕ್ಳನ್ನ ಹೆರೋದಕ್ಕೇನೆ ತುಂಬಾ ನಮ್ಗೆ ಸಂಕಟ ಆಗ್ತಾ ಇದೆ. ಈ ಮಾತು ಹೇಳಕ್ಕೆ ನನಗೆ ಒಂದು ಹೆಣ್ಣಾಗಿ ನನಗೂನು ತುಂಬಾ ನೋವಾಗತ್ತೆ. ಯಾಕಂತಂದ್ರೆ ನಾವು ಹೆಣ್ಮಗುನ ಎಷ್ಟೋ ಆಸೆಗಳಿಟ್ಕೊಂಡು ಹೆರ್ತೀವಿ. ಆ ಮಗುನ ಬೆಳೆಸೋವಾಗಿಂದ ಅದನ್ನ ಒಂದು ಸ್ಕೂಲಿಗೆ ಕಳಿಸ್ಬೇಕಂದ್ರೆ ಭಯ, ಎಲ್ಲಿ ಯಾರು ಏನು ಕಿರುಕುಳ ಮಾಡಿ ತೊಂದ್ರೆ ಮಾಡ್ತಾರೋ, ಒಂದು ಕಾಲೇಜಿಗೆ ಕಳ್ಸಕ್ ಭಯ, ಮದ್ವೆ ಮಾಡಿ ಕೊಟ್ರುನು ಆ ಮದ್ವೆ ಮಾಡಿ ಕೊಟ್ಟ ಕಡೆನು ಅವ್ರು ಹೆಂಗೆ ಏನ್ ಹಿಂಸೆ ಮಾಡ್ತಾರೋ ನಮ್ಮ ಹೆಣ್ಮಕ್ಳಿಗೆ ಅನ್ನೋ ಒಂದು ಭಯ. ಈ ರೀತಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗ ಆಗ್ಬಿಟ್ಟಿದೆ. ಒಂದ್ ಕಡೆ ನಮ್ ದೇಶದಲ್ಲಿ ಹೆಣ್ಣನ್ನ ತುಂಬಾ ಗೌರವದಿಂದ ನೋಡ್ತಾರೆ, ಅದು ಬರೀ ಏನೋ ಗೋಡೆ ಮೇಲೆ ಬರಹಕ್ ಮಾತ್ರ ಸೀಮಿತ ಆಗ್ಬಿಡ್ತಾ ಇದೆ. ಹೆಣ್ಣಂತಂದ್ರೆ ನಮ್ಮ ಕರ್ನಾಟಕ ಮಾತೆ, ಭಾರತ ಮಾತೆ, ಈ ರೀತಿ ಎಲ್ಲ ಹೋಲಿಕೆ ಮಾಡ್ತಾರೆ. ಆದ್ರೆ ನಡೀತಾ ಇರೋದು ಮಾತ್ರ ಈ ತರ ದೌರ್ಜನ್ಯಗಳು. ದಯವಿಟ್ಟು ಈ ತರ ದೌರ್ಜನ್ಯಗಳು ಆಗ್ಲಿಕ್ಕೆ ಬಿಡದಿರ ಎಲ್ಲರೂ ಒಂದು ಒಗ್ಗಟ್ಟಾಗಿ ಇದನ್ನೆಲ್ಲ ಖಂಡಿಸ್ಬೇಕು ಅಂತ ನಾನು ಎಲ್ಲಾರ ಇದ್ರಲ್ಲಿ ಕೇಳ್ಕೊಂತ ಇದ್ದೀನಿ.
ನೀವೇನ ಪೊಲೀಸವ್ರಿಗೇನ ಇದು ಕೊಟ್ಟಿದ್ದೀರಾ ಕಂಪ್ಲೇಂಟ್ ಏನ? ಪೊಲೀಸವ್ರಿಗೇನ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅವ್ರ ಬಗ್ಗೆ ಹಿಂಗೆ ಹಿಂಗೆ ಮಾಡಿದಾರಂತ?
ಯಾರ ಬಗ್ಗೆ
ಈ ಥರ ತುಂಬ ಕೊಟ್ಟಿದ್ದಾರೆ, ಯಾರು ತಲೆಗೆ ಹಾಕ್ಕೊಂತ ಇಲ್ಲ,
ಹಾಂ, ಯಾರೂ ತಲೆಗೆ ಹಾಕ್ಕೊಂಡಿಲ್ವಾ?
ಯಾರು ಹಾಕೊಂತಾನೆ ಇಲ್ಲ.
ಸರ್ಕಾರಕ್ಕೆ ಗೊತ್ತಾಗಿದೆ ಅಲ್ವಾ? ಆ ಕಂಪ್ಲೇಂಟ್ ಯಾರೋ ಒಬ್ರು ಕೊಟ್ಟೆ ಕೊಟ್ಟಿದ್ದಾರೆ, ಕಂಪ್ಲೇಂಟ್ಗಳಾಗಿದೆ. ಈ ರೀತಿ ಸೌಜನ್ಯದ್ ಮಾತ್ರನೇ ಕಂಪ್ಲೇಂಟ್ ಕೊಟ್ಟಿಲ್ಲ, ಬೇರೆ ಹೆಣ್ಮಕ್ಳದೆಲ್ಲ ಕಂಪ್ಲೇಂಟ್ಗಳಾಗಿದೆ ಅಲ್ವಾ? ಬೇರೆಯವ್ರ ಬಗ್ಗೆ ಎಲ್ಲ ಏನ್ ಸರ್ಕಾರ ಏನ್ ಗಮನ ಹರಿಸ್ತಾ ಇದೆ? ಯಾ ಯಾವ ರೀತಿ ಸರ್ಕಾರ ಸತ ಈ ರೀತಿ ಅನ್ಯಾಯ ಆಗಿರೋ ಹೆಣ್ಮಕ್ಳಿಗೆ ಅವ್ರ ಪೇರೆಂಟ್ಸ್ಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ತಾ ಇದೆ? ಸಿಕ್ಕಿದ್ರು ಯಾರಾದ್ರೂ ಅಪರಾಧಿಗಳು ಸಿಕ್ಕಿದ್ರು ಒಂದ್ ಮೂರ್ ತಿಂಗಳು ಆರು ತಿಂಗಳು ಜೈಲಲ್ಲಿ ಇಡ್ತಾರೆ, ಮತ್ತೆ ಅವ್ರಿಗೆ ಬೈಲ್ ಕೊಡ್ತಾರೆ. ಅವ್ರು ಮತ್ತೆ ಇನ್ನೂ ಒಂದು ಕೃತ್ಯಗಳು ಮಾಡ್ತಾನೆ ಇರ್ತಾರೆ, ಕೃತ್ಯಗಳ ಮೇಲೆ ಕೃತ್ಯಗಳು ಮಾಡ್ತಾನೆ ಇರ್ತಾರೆ. ಆ ಕೃತ್ಯಗಳು ಮಾಡದಿರ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದನ್ನ ನೋಡಿ ನೋಡಿ ಇನ್ನು ನಾಲ್ಕು ಜನ ಬೆಳಿಬಾರ್ದು. ಈ ಸೌಜನ್ಯಗಾಗಿರೋ ಅನ್ಯಾಯನೆಲ್ಲ ಯಾವ ಹೆಣ್ಮಗಳಿಗೂ ನಾವು ಅನ್ಯಾಯ ಮಾಡಬಾರ್ದು. ಮಾಡ್ಲಿಕ್ಕೆ ಹೋದ್ರೆ ನಮ್ಮ ಜೀವನ ಹಿಂಗಾಗತ್ತೆ ಅನ್ನೋ ಒಂದು ಭಯ ಬರ್ಬೇಕು. ಆ ರೀತಿ ಸರ್ಕಾರ ಕ್ರಮಗಳು ತಗೋಬೇಕು ಅನ್ನೋದು ನಮ್ಮ ಉದ್ದೇಶ.